ಇತ್ತೀಚೆಗೆ ಹಾಡು ಹಗಲೇ ದರೋಡೆಗಳು ಹೆಚ್ಚಾಗ್ತಾ ಇದೆ. ಅಂಥದ್ದೇ ಒಂದು ಘಟನೆ ಈಗ ನಡೆದಿರುವಂಥದ್ದು. ಹಾಡು ಹಗಲೇ ಮನೆಗೆ ನುಗ್ಗಿ ಕಳ್ಳತನಕ್ಕೆ ಯತ್ನ ಪ್ರಯತ್ನ ಮಾಡಲಾಗಿದೆ. ಹಾಡು ಹಗಲೇ ಮನೆಗೆ ನುಗ್ಗಿ ಕಳ್ಳತನಕ್ಕೆ ಪ್ರಯತ್ನ ಮಾಡಲಾಗಿದೆ. ಕಳ್ಳತನ ವೇಳೆ ಸಿಕ್ಕಿಬಿದ್ದ ಇಬ್ಬರು ಮನೆಗಳ್ಳರು. ಮನೆಗಳ್ಳರಿಗೆ ಸ್ಥಳೀಯರಿಂದ ಈಗ ಗೂಸ ಹೊಡೆಯಲಾಗಿದೆ ಅವರಿಗೆ. ಮಂಡ್ಯದ ಶ್ರೀರಂಗಪಟ್ಟಣದ ಗಂಜಾವ್ ಗ್ರಾಮದಲ್ಲಿ ಒಂದು ಘಟನೆ ಸಂಭವಿಸಿದೆ. ಪುರಸಭಾ ಸದಸ್ಯ ಜಿಎಸ್ ಶಿವು ಮನೆಯಲ್ಲಿ ಈಗ ಕಳ್ಳತನಕ್ಕೆ ಪ್ರಯತ್ನ ಮಾಡಿರುವಂತದ್ದು. ಹಿಂಬಾಗಿಲಿನಿಂದ ಒಳ ಪ್ರವೇಶಿಸಿದಂತಹ ಕಳ್ಳರು ಈಗ ಅವರ ಮನೆಯಲ್ಲಿ ಕಳ್ಳತನಕ್ಕೆ ಯತ್ನಿಸಿದ್ದಾರೆ. ಕಳ್ಳತನ ಮಾಡಿದ ಬಳಿಕ ಸಿಕ್ಕಿಬಿದ್ದ ಇಬ್ಬರು ಸ್ಥಳೀಯ ಕಳ್ಳರು, ಅವರಿಗೆ ಸ್ಥಳೀಯರು ಗೂಸಾವನ್ನ ಕೊಟ್ಟಿದ್ದಾರೆ. ಹಾಗೆ ಅವರನ್ನ ಪೊಲೀಸರು ಈಗ ವಶಕ್ಕೆ ಪಡೆದುಕೊಂಡಿದ್ದಾರೆ. ಶ್ರೀರಂಗಪಟ್ಟಣದ ಟೌನ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಘಟನೆ ನಡೆದಿರುವಂತದ್ದು. ಇತ್ತೀಚೆಗೆ ಹಾಡು ಹಗಲೇ ಕಳ್ಳತನ ಹೆಚ್ಚಾಗಿದ್ದಾವೆ. ಅಂತದ್ದೇ ಒಂದು ಘಟನೆ ಈಗ ನಡೆದಿರುವಂತದ್ದು. ಮಧ್ಯಾಹ್ನದ ಹೊತ್ತಿಗೆ ಅಲ್ಲಿ ಒಂದು ಘಟನೆ ಸಂಭವಿಸಿದೆ. ಹಾಡು ಹಗಲೇನೆ ಮನೆಗೆ ಕಳ್ಳರು ನುಗ್ಗಿ ಕಳ್ಳತನಕ್ಕೆ ಪ್ರಯತ್ನಿಸಿರುವಂತಹ
ಆ ತರ ಕೆಲಸ ಮಾಡಲ್ಲ ನಾವು.
ಅಣ್ಣ, ಹಳೆ ಸಾಮಾನು ಕೊಡ್ತಾರಣ್ಣ ಮಾಮೂಲಿ.
ಘಟನೆಯೊಂದು ನಡೆದಿದೆ. ಕಳ್ಳತನ ವೇಳೆ ಇವರಿಬ್ಬರು ಏನು ಕಳ್ಳತನಕ್ಕೆ ಮುಂದಾಗಿದ್ರು, ಆ ಇಬ್ಬರು ಕಳ್ಳರು ಈಗ ಸಿಕ್ಕಿ ಬಿದ್ದಿದ್ದಾರೆ.
ಈ ತರ ಹೊಡಿಬಿಡ್ತಾಣ ಅಣ್ಣ.
ಇನ್ನು ಸ್ಥಳೀಯರು ಅವರನ್ನ ಹಿಡಿದುಕೊಂಡು ಅವರಿಗೆ ಹೊಡೆದಿರುವಂತದ್ದು. ಮಂಡ್ಯದ ಶ್ರೀರಂಗಪಟ್ಟಣದ ಗಂಜಾವ್ ಗ್ರಾಮದಲ್ಲಿ ಒಂದು ಘಟನೆ ಸಂಭವಿಸಿರುವಂತದ್ದು. ಪುರಸಭಾ ಸದಸ್ಯ ಜಿಎಸ್ ಶಿವು ಮನೆಯಲ್ಲಿ ಇವರು ಕಳ್ಳತನಕ್ಕೆ ಪ್ರಯತ್ನವನ್ನ ಪಟ್ಟಿದ್ರಂತೆ. ಜಿಎಸ್ ಶಿವು ಮನೆಯ ಹಿಂಬಾಗಿಲಿನಿಂದ ಒಳ ಪ್ರವೇಶಿಸಿದಂತಹ ಕಳ್ಳರು ಅವರ ಮನೆಯಲ್ಲಿರುವಂತಹ ಚಿನ್ನ ಆಭರಣವನ್ನ ಹುಡುಕುತ್ತಾ ಕಳ್ಳತನಕ್ಕೆ ಪ್ರಯತ್ನವನ್ನ ಪಟ್ಟಿದ್ರಂತೆ.
ಅಣ್ಣ, ಹಳೆ ಸಾಮಾನು ಕೊಡ್ತಾರಣ್ಣ ಮಾಮೂಲಿ. ಈ ತರ ಹೊಡಿಬಿಡ್ತಾಣ ಅಣ್ಣ.
ಹಳೆಯ ಗುಜರಿ ಸಾಮಾನು ಖರೀದಿಸುವ ಕೆಲಸ ಮಾಡುವ ದುಷ್ಕರ್ಮಿಗಳು ಇವರಾಗಿದ್ದು, ಈ ಇಬ್ಬರು ಕಳ್ಳರು ಅವರ ಮನೆಯ ಒಳಗೆ ಪ್ರವೇಶ ಮಾಡುತ್ತಿದ್ದಂತೆಯೇ ಅವರ ಕೈಗೆ ಸಿಕ್ಕಿಬಿದ್ದಿದ್ದಾರೆ. ಇನ್ನು ಸ್ಥಳೀಯರೆಲ್ಲ ಸೇರಿಕೊಂಡು ಅವರಿಗೆ ಹಿಗ್ಗಾಮುಗ್ಗಾ ಥಳಿಸಿದ್ದಾರೆ.
ಅಣ್ಣ, ಹಳೆ ಸಾಮಾನು ಕೊಡ್ತಾರಣ್ಣ ಮಾಮೂಲಿ.
ಈ ಇಬ್ಬರು ಕಳ್ಳರನ್ನ ಪೊಲೀಸರ ವಶಕ್ಕೆ ಕೂಡ ಈಗ ನೀಡಿರುವಂತದ್ದು.
ಈ ತರ ಹೊಡಿಬಿಡ್ತಾಣ ಅಣ್ಣ.
ಪೊಲೀಸರು ಇವರನ್ನ ವಶಕ್ಕೆ ಪಡೆದುಕೊಂಡು ವಿಚಾರಣೆಯನ್ನ
ಅಂಕಲ್ ಈ ಕಡೆ ನೋಡ.
ಅದ ಏನು ಮನೆ.
ನಡೆಸಿದ್ದಾರೆ. ಇನ್ನು ಶ್ರೀರಂಗಪಟ್ಟಣ ಟೌನ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಒಂದು ಘಟನೆ ಸಂಭವಿಸಿರುವಂತದ್ದು.
ಕೂತ್ಕೊ ತಲೆಗೆ ತರ ಕೂತ್ಕೊ. ಬಲ ಕಡೆ ಇಲ್ಲಿ ಕೂತ್ಕೊ ಬರ.
ಅಣ್ಣ, ಹಳೆ ಸಾಮಾನು ಕೊಡ್ತಾರಣ್ಣ ಮಾಮೂಲಿ. ಈ ತರ ಹೊಡಿಬಿಡ್ತಾಣ ಅಣ್ಣ.
ಆ ಥರ
ಅಂಕಲ್ ಈ ಕಡೆ ನೋಡ.
ಅದ ಏನು ಮನೆ.
ಕೆಳಗೆ ಕೂತ್ಕೊ.
ಕೂತ್ಕೊ ತಲೆಗೆ ತರ ಕೂತ್ಕೊ. ಬಲ ಕಡೆ ಇಲ್ಲಿ ಕೂತ್ಕೊ ಬರ.
ಆ ಥರ ಕೆಲಸ ಮಾಡಲ್ಲ ನಾವು.
ಅಣ್ಣ, ಹಳೆ ಸಾಮಾನು ಕೊಡ್ತಾರಣ್ಣ ಮಾಮೂಲಿ. ಈ ತರ ಹೊಡಿಬಿಡ್ತಾಣ ಅಣ್ಣ.
ಆ ಥರ
ಅಂಕಲ್ ಈ ಕಡೆ ನೋಡ.
ಅದ ಏನು ಮನೆ.
ಕೆಳಗೆ ಕೂತ್ಕೊ.
ಕೂತ್ಕೊ ತಲೆಗೆ ತರ ಕೂತ್ಕೊ. ಬಲ ಕಡೆ ಇಲ್ಲಿ ಕೂತ್ಕೊ ಬರ.
ಅಣ್ಣ, ಹಳೆ ಸಾಮಾನು ಕಟ್ತಾಣ ಅಣ್ಣ, ಮಾಮೂಲಿ ಈ ತರ ಹೊಡಿಬಿಡ್ತಾಣ ಅಣ್ಣ.
ಅಂಕಲ್ ಈ ಕಡೆ ನಡ.
ಅಣ್ಣ, ಹಳೆ ಸಾಮಾನು ಕಟ್ತಾಣ ಅಣ್ಣ, ಮಾಮೂಲಿ ಈ ತರ ಹೊಡಿಬಿಡ್ತಾಣ ಅಣ್ಣ.
ಅಂಕಲ್ ಈ ಕಡೆ ನಡ.